ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನಲ್ಲಿ ಗೊಡಚಿ ಗ್ರಾಮದಲ್ಲಿ ಹೀನ ಕೃತ್ಯ ಜರುಗಿದೆ. ಗೊಡಚಿ ಗ್ರಾಮದಲ್ಲಿ ಜಮೀನು ವಿವಾದ ಹಾಗೂ ಯುವತಿಯನ್ನ ಚುಡಾಯಿಸಿದ ಎಂಬ ಕಾರಣಕ್ಕೆ ಯುವಕನನ್ನ ಗಿಡಕ್ಕೆ ಕಟ್ಟಿ ಥಳಿತ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಈರಣ್ಣ ವಿಠಲ್ ನಾಯ್ಕರ್ 19 ಎಂಬ ಯುವಕನ ಮೇಲೆ ಹಲ್ಲೆ ಮಾಡಲಾಗಿದೆ ಎಂದು ಹೇಳಲಾಗಿದೆ. ರಾಮದುರ್ಗ ತಾಲೂಕಿನ ಕಟಕೋಳ ಪೊಲೀಸ್ ಠಾಣೆಯಲ್ಲಿ ಒಟ್ಟು 7 ಜನರ ವಿರುದ್ಧ ದೂರು ದಾಖಲಾಗಿದೆ. ಸದ್ಯ ಯುವಕನ ಗಿಡಕ್ಕೆ ಕಟ್ಟಿ ಹಾಕಿ ವಿಡಿಯೋ ಸ್ಥಳೀಯರು ಮೊಬೈಲ್ನಲ್ಲಿ ಸೆರೆಯಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗ ಇದು ವೈರಲ್ ಆಗ್ತಾ ಇದೆ. ಕಟಕೋಳ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಅನ್ನೋದು ಗೊತ್ತಾಗತ್ಲ ಈಗ. ಎಲ್ಲಿ ಹೊರ್ತೀವ, ನಾವ್ ಹೊರ್ತೀವ ನೋಡುಮ.
ಏನಿಲ್ಲ ನೋಡ್ರಿ, ಅವ್ರೇನ ಏನ್ ಅದ್ರ ಬಿಡು ಏನ್ ಮಾಡ್ತೀರಿ?
ಅಲ್ವಾ, ನಾವ್ ಹೆಂಗ್ ನಡ್ಕೋತೀವಿ ನಿಮ್ಮ ಮೇಲೆ?
ಹೌದಲ್ರಿ, ನೀವ್ ಏನ್ರಿ ನಮಗ ತಂದೆ ಸರಿ ಇದ್ದಂಗ್ರಿ, ನಮ್ಗೆ ಏನ್ ಅನ್ನೋದಿಲ್ರಿ
ಅಲ್ವಾ, ಹೆಂಗ್ ನಡ್ಕೋತೀವಿ ನಾವು?
ನಾವ್ ಯಾರಿಗಾರ ಏನಾರ ಅಂತೀವೋ, ಏನಾರ
ಏನ್ರಿ?
ಅಲ್ಲ, ಕಾಯಂ ನಮ್ಮ ಮಂತ್ಯಕ್ ಬರ್ತೀರಿ
ಮಾಡ್ತೀವೋ?
ಹೊಲಕ್ ಬಂದ್ರ ಯಾವ ಅನ್ನತಕ್ಕ ಮಾತು ಹೇಳುದಿಲ್ರಿ
ನೀವು.
ಮತ್ತ ಮತ್ತೆ ಈಗ ಅದಕ್ಕೆ ಮತ್ತೆ
ನೀವು.
ಪದ್ಧತಿ ಬೇಕಲ್ಲ ಅವ್ರಿಗೆ.
ಇಂತ ಮಾತಾಡ್ತಾರಂದ್ರ ಇವ್ರನ್ನೇನ್ ಬಿಡುದ ಅಷ್ಟ ಹಾಗಾರೆ?
ನಾವ್ ಇಟ್ಟಿಡ್ರಿ ನಮ್ಗೆ ಎಷ್ಟ ಎಷ್ಟ ಆತಲ್ಲ ಅವ್ರ ಹೊಲ್ದಾಗ ಗೊತ್ತೈತಿ.
ಹೆಣ್ಮಕ್ಳಿಗೆ ನಾವು ಸಣ್ಣಾರ್ದೇ, ನಮ್ಗೆ ಯಾವ ಅನ್ನತನ ಬಾಯಿ ಹತ್ತುದಿಲ್ಲ ಬಾಡಿ.
ಸಣ್ಣಾರ, ನಾವ್ ಸಣ್ಣಾರ್ದಿ ಕರೆ ಎಕ್ಕ ಅನ್ನತಕ್ಕ ಮಾತು ಹೇಳುದವ್ರ ಹೊಲ್ದಾಗ.
ನಾವು 5-6 ವರ್ಷ ಆತ ಅವ್ರ ಭೂಮಿಯಾಗ ದುಡಿಯಾಕತ್ತ.
ಆ ರಮೇಶನ ಎಕ್ಕ ಅಂತ ನನಗ ಲಕ್ಷ್ಮಕಾರ ಹಿಂಗ್ ತಗಡಾಕಾರ ಲಕ್ಷ್ಮಕಾರ ಎಕ್ಕ ಯಾರು ಅಂತಾರ ಅವ್ರ.
ನಮ್ಕಿನ ದೊಡ್ಡಾರ ಅವ್ರು ರಮೇಶ್ ಅಣ್ಣಾರು ಯಾಕ ಅನ್ನತನ ಬಾಯಿ ಹತ್ತುದಿಲ್ಲ ನಮ್ಗ ಅವ್ರ.
ಏನಾರ ಕೇಳಿದ್ರ ಅಕ್ಕ ಅನ್ನತಕ್ಕ ಮಾತು ಹೇಳುದಿಲ್ಲ ಅವ್ರ.
ಹಾ,
ನಮಗ ಸಣ್ಣವ್ರನ್ನ ನೋಡಿದ್ರ ಅವ್ರ ದೊಡ್ಡ ಮಂದಿ ಒಂದ್ ಏನು ಅನ್ನೋದಿಲ್ಲ ಅವ್ರ.
ಅವ್ರಕಿನ ಸಣ್ಣಾರ್ ನಾವ. ದೊಡ್ಡ ಮಂದಿ ಗುಡಿ ಹೆಂಗ ಏನ ಕೆಡಿ ಒದಿಲಿ ಅವನಂದ ಒದ್ದ.
ನಮ್ಮನ್ನ ಹೆಣ್ಣು ಮಕ್ಕಳು ಮುಡ್ದಾರ ಮನ್ಯಾಗ ದೊಡ್ಡ ದೊಡ್ಡ ಆಗಿ ಕೂತಾವ. ಅರು ಆಯ್ತಲ್ಲ ನಿನಗ?
ಆರು ಇವ್ರು ಯಾಕೆ ನಿಮ್ಗೆ ಇದು ಮಾಡ್ತಿದ್ರು?
ನಿಮ್ ಸಲ ನಾವು ಸಲ ಕೂರಾಗ ಮಗ ಎತ್ತಂದಾಗ ಆಗೈತೆ. ಬಂದ್ ಸರ್ಸ್ಕೊಂಡ್ ಹೇಳ್ತೈತಿ ಪಂಚ ಮಕ್ಕಳಾಗಿ ಸಣ್ಣ ಹೋಗ್ರಿ ಅಂತ ಹೇಳಿ.
ಅಲ್ಲ, ನಿಮ್ಮ ಅಪ್ಪಗಳು ನಮಗ ಎಷ್ಟ್ ಬಂಗಾರದಂಗ ನಡ್ಕೊಂಡಾರ. ಹೇಳ್ತೀನಿ ಹೊಡ್ಸ್ಕೊಂಡ್ ಮಗನ.
ಒಂದಿನ ಅವ್ರ ಸಾವ್ಕಾರ ಅಂತಕ ಮಾತು ಹೇಳಲಾರ ನಿಮ್ಮ ಅಪ್ಪಾರ ಗೊತ್ತೈತಿ.
ಯಾಕ ಸುಮ್ನಾರು? ಅವ್ರ ಏನ್ ಹೇಳ್ತಾರ ನೋಡ್ಕೊಂಡ್ ನೋಡೋಣ ಬಾಲಿ ಅಂತಂದ್ರ.
ಹೌದಾ, ಹಂಗೈತಿ.
ರಿಕಾರ್ಡ್ ಐತಿ ಬಾ, ರಿಕಾರ್ಡ್ ಎಲ್ಲ ತುಂಬಿಸಿದ್ ರಿಕಾರ್ಡ್ ಕೊಡ್ತೀವಿ ಸಮೇತ.
ಫೋನ್ಯಾಗ ಐತೆ ಎಲ್ಲ ಎಲ್ಲ ಕೊಡ್ತೀವಿ.
ಏನ್ ಹರಿತಾರ ಅಂತಂದ್ರ ಮತ್ತೆ ಇವ್ರು ಏನ್ ಹರಿತಾರ ಇವ್ರು ನೋಡಾಕ.